ಇಲ್ಲಿ ವೇದಿಕೆಯ ಮೇಲೆ ಆಸೀನರಾದಂತಹ ಸರ್ವ ಗಣ್ಯ ಮಹೋದಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಕೇಂದ್ರ ಬಿಂದುಗಳಾದಂತಹ ಸಹೋದ್ಯೋಗಿ ಬಾಂಧವರಲ್ಲಿ ಹಣೆಮಣಿದು, ಈ ನಾಡಿನ ಒಂದು ಏಳಿಗೆ ಆಗಬೇಕಾದ್ರೆ ಅದು ನಮ್ಮ ಭಾಷೆಯಿಂದ. ಅಂತಹ ನಾಡಿನಲ್ಲಿ ಹುಟ್ಟಿದಂತಹ ನಾನು ಈ ಹೊತ್ತ ತಾಯಿಗೆ ಮತ್ತು ನನ್ನನ್ನು ಹೆತ್ತ ತಾಯಿಗೆ ಹನುಮಂದಿರದಲ್ಲಿ ಯಾವತ್ತೂ ಸ್ಮರಿಸುತ್ತಾ, ನಿಮ್ಮೆಲ್ಲರಿಗಿಂತ ಸಣ್ಣವನಿರ್ಬೋದು ಅಥವಾ ಜ್ಞಾನದಲ್ಲಿಯೂ ಕೂಡ ಕಡಿಮೆ ಇರ್ಬೋದು. ಕನಕದಾಸರು ಒಂದು ಮಾತು ಹೇಳ್ತಾರೆ, ಪುಂಡರ ಒಂದು ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಒಂದು ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಒಂದು ಗುಂಪಿನಲ್ಲಿ ದಡ್ಡನಂತಿರಬೇಕು. ಆ ಒಂದು ಗುಣಗಳನ್ನ ನನ್ನ ತಾಯಿಯಿಂದ ನಾನು ಕಲಿತವನು. ಅದಕ್ಕೋಸ್ಕರ ಹೆತ್ತ ತಾಯಿ ಮತ್ತು ಹೊತ್ತ ತಾಯಿಯನ್ನು ಯಾವತ್ತೂ ಸ್ಮರಿಸ್ತೀನಿ. ಇಲ್ಲಿ ನಮ್ಮ ಗುರುಗಳು ಹೇಳಿದ್ರು, ನನ್ಕಿಂತ ದೊಡ್ಡವರು, ಪರೀಕ್ಷಾ ಎನ್ನುವಂಥ ಭಯ ಸ್ಫೂರ್ತಿಯನ್ನು ತುಂಬುವುದರ ಮೂಲಕ ಅದನ್ನು ಹೋಗಲಾಡಿಸ್ಬೇಕು ಅಂತ. ಅದೇ ದೃಷ್ಟಿಯಲ್ಲಿ ನಮಗೆ ಸ್ಫೂರ್ತಿಯಾದಂತಹ ಯೋಗೇಶ್ ಚುಂಚನಹಳ್ಳಿ ಸರ್ ಅವರ ಕೇವಲ ಹತ್ತು ಪುಸ್ತಕಗಳು ನನ್ನ ಜೀವನದಲ್ಲೆಲ್ಲ ನನ್ನ ವಿದ್ಯಾರ್ಥಿಗಳ ಜೀವನದಲ್ಲಿ ಸ್ಫೂರ್ತಿಯನ್ನು ತುಂಬಿವೆ ಎನ್ನುವಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದು ಹೇಗೆ ಅಂತಂದ್ರೆ, ಹತ್ತು ಪುಸ್ತಕಗಳನ್ನು ನಾನು ತೆಗೆದುಕೊಂಡಾಗ ಹತ್ತು ಜನ ಔಟ್ ಆಫ್ ಔಟ್. ಇದೇ ವರ್ಷದಲ್ಲಿ ಹತ್ತು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ, ಐದು ವಿದ್ಯಾರ್ಥಿಗಳು ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆಯುವುದರ ಮೂಲಕ ಈ ಒಂದು ಸ್ಫೂರ್ತಿಗೆ ಒಂದು ಹುಮ್ಮಸ್ಸನ್ನ ಮತ್ತು ಇನ್ನಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡುವುದರಲ್ಲಿ ಒಂದು ಯಶಸ್ಸನ್ನು ನನ್ನ ವಿದ್ಯಾರ್ಥಿಗಳು ತಂದುಕೊಟ್ಟಿದ್ದಾರೆ. ಇಲ್ಲಿ ನನಗೆ ಎಲ್ಲ ಗಣ್ಯಮಾನ್ಯರು ಸನ್ಮಾನವನ್ನು ಮಾಡಿದ್ರಲ್ಲ, ಆ ಒಂದು ಪ್ರಶಸ್ತಿ ಪ್ರದಾನ, ಇದು ಗುರು ಶ್ರೇಷ್ಠ ಪ್ರಶಸ್ತಿ ಅನ್ನುವುದಕ್ಕಿಂತ ವಿದ್ಯಾರ್ಥಿ ಶ್ರೇಷ್ಠ ಪ್ರಶಸ್ತಿ ಅನ್ನುವಂಥ ಭಾವನೆ ನಂದು. ಯಾಕಂದ್ರೆ ನಾವು ಎಷ್ಟೇ ಹೇಳಿದ್ರು ಕೂಡ, ಈಗ ಹಿರಿಯರು ಹೇಳಿದಂಥ ಮಾತು, ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದ್ ಕಡೆಯಿಂದ ಚಪ್ಪಾಳೆ ಮಾತ್ರ ನಮ್ದಾಗುತ್ತೆ, ಆ ಕಡೆಯಿಂದ ಇನ್ನೊಂದು ಚಪ್ಪಾಳೆ ವಿದ್ಯಾರ್ಥಿಗಳದ್ದು ಬಂದಾಗ ಮಾತ್ರ ಈ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ಒಂದು ವಿಷಯ ಏನು ಅಂತಂದ್ರೆ, ಒಳ್ಳೆಯ ಸಾಧನೆ ಮಾಡುವ ವಿದ್ಯಾರ್ಥಿಗೆ ಒಳ್ಳೆಯ ಶಿಕ್ಷಕ ಸಿಗದೇ ಇದ್ದರೆ ಅಲ್ಲಿ ಕೂಡ ಎಡವಟ್ಟಾಗುವಂಥ ಸಂದರ್ಭ. ನನ್ನ ಅಭಿಪ್ರಾಯ. ನಾನು ನಿಮ್ಮ ಮುಂದೆ ಚಿಕ್ಕವನು ಅಂತ ಮೊದಲೇ ಹೇಳಿದ್ದೀನಿ, ಅದಕ್ಕೋಸ್ಕರ ನನ್ನ ಮಾತಿನಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಆದರೆ ಒಂದು ಮಾತು, ಈ ಗುರು ಶ್ರೇಷ್ಠ ಪ್ರಶಸ್ತಿಯನ್ನು ಕೊಟ್ಟಂತಹ ಮಹಾನ್ ವ್ಯಕ್ತಿಗೆ ನಾವೇನು ಬಹುಮಾನವನ್ನು ಕೊಡಬಹುದು?
ಗುರು ಶ್ರೇಷ್ಠ ಪ್ರಶಸ್ತಿಯನ್ನ ಕೊಡಲಿಕ್ಕೆ ಕಾರಣೀಕರ್ತರಾದಂತಹ ಗಣ್ಯಮಾನ್ಯರಿಗೆ ನಾವು ಎಂಥ ಬಹುಮಾನವನ್ನು ಕೊಡಬಹುದು ಅಂತಂದ್ರೆ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಋಣದಲ್ಲಿ ನಾನು ಇದ್ದೇನೆ, ಆ ಋಣವನ್ನು ತೀರಿಸಲಿಕ್ಕೆ ಯಾವತ್ತೂ ಕೂಡ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಸರ್ವಶ್ರೇಷ್ಠ ಗುರುಗಳು ಅನ್ನೋದಕ್ಕಿಂತ ಹೆಚ್ಚಿನ ಒಂದು ಬಹುಮಾನ ಇತ್ತು ಇತ್ತು ಅಂತಂದ್ರೆ ಆ ಬಹುಮಾನವನ್ನ ಗಣ್ಯಮಾನ್ಯರಿಗೆ ನಮ್ಮ ಯೋಗೇಶ್ ಚುಂಚನಹಳ್ಳಿ ಸರ್ ಮತ್ತು ನಮ್ಮ ನಾಗರಾಜ್ ಸರ್, ಅದೇ ರೀತಿ ಪ್ರತಿ ಕ್ಷಣನೂ ನಮಗೆ ಮಾಹಿತಿಯನ್ನು ಕೊಟ್ಟಂತಹ ಒಬ್ಬ ಮಹೇಶ್ ಸರ್ ನಮ್ಮ ಒಂದು ವೇದಿಕೆಯಲ್ಲಿದ್ದಾರೆ. ಅವರ ಜೊತೆಗೆ ಬೆಂಗಾವಲಾಗಿ ನಿಂತಹ ಎಲ್ಲ ಒಂದು ಪರೀಕ್ಷಾ ಸ್ಫೂರ್ತಿಯ ಫೌಂಡೇಶನ್ದ ಎಲ್ಲ ಸದಸ್ಯರು ಮತ್ತು ನಮ್ಮ ಯೋಗೇಶ್ ಚುಂಚನಹಳ್ಳಿ ಸರ್ ಅವರ ಒಂದು ಕುಟುಂಬವರಿಗೆ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾವಿರ ದಿನ ಅಧ್ಯಯನದಲ್ಲಿ ತೊಡಗಿರುವುದಕ್ಕಿಂತ ಒಂದು ಒಂದು ದಿನ ಒಳ್ಳೆಯ ಗುರುವಿನ ಜೊತೆ ಇದ್ದರೆ ಸಾಕು, ಅದೇ ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದಕ್ಕಿರುವಂತಹ ಒಂದು ಸಂಪನ್ಮೂಲ ಅನ್ನೋ ಮಾತಿದೆ ಆತ್ಮೀಯರೇ. ಅಂತಹ ಗುರು ಪರಂಪರೆಯೇ ಇಂದು ಮೈಸೂರಿನ ಸಾಂಸ್ಕೃತಿಕ ನಗರಿಯ ಜೆ ಎಸ್ ಎಸ್ ಮಹಿಳಾ ಪದವಿ ಕಾಲೇಜಿನ ಒಂದು ನವಜ್ಯೋತಿ ಸಭಾಂಗಣದಲ್ಲಿ ನಡೀತಾ ಇದೆ. ವಿನೂತನ ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ನೆರೆದಿದ್ದೀರಿ.
ಉಲ್ಟಾ ಆಯ್ತಪ್ಪ ಇದು. ಆ ಕಡೆ ಕೊಡೋದು. ಎಲ್ಲಿ ಬಿಡಿ ಸರ್.